ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಯೆಲ್ಲೋ ಬೋರ್ಡು 2014 ಮಾಡಲು ಒಂದು ಟೊಯೋಟಾ etious car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ETS ಅಲ್ಲ?
ಹೌದು ಸರ್, 2014 ಮಾಡಲು.
ಓಕೆ, ಎಲ್ಲೋ ಬೋರ್ಡಾ?
ಹೌದು ಸರ್.
ಓಕೆ, 2014. ಓನರ್ ಎಷ್ಟೇ ಸರ್?
ತರ್ಡ್ ಆಗಿದೆ ಸರ್ ನಾನು.
ಓ, ಮೂರನೇ ಓನರ್ ನೀವು?
ಹೌದು.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಬಂದು 2.5 ಲಕ್ಷ ಹೊಡಿ ಸರ್.
ಎಷ್ಟು?
2.5 ಲಕ್ಷ.
2.5 ಲಕ್ಷನಾ?
ಹಾಂ.
ಓಕೆ, ಇದು FC, insurance, tax ಎಲ್ಲ ರನ್ನಿಂಗ್ ಇದಾವಾ?
ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. FC lapse ಆಗಿದೆ.
ಹಾಂ.
ಅದನ್ನ ನಾನೇ ಮಾಡಿಸ್ಕೊಡ್ತೀನಿ.
ಓಕೆ, ಗಾಡಿ ಈಗ ಟೈರ್ ಪರ್ಸೆಂಟೇಜು?
ಟೈರು 70% ಇದೆ ಸರ್. ಅದು ಓಡಿಸೋಣ ಇಲ್ಲ, ನಾನು ತೆಗೆದು ಒಂದು ವರ್ಷ ಆಯಿತು.
ಹ್ಞೂ.
ನಾನು 8,000ನೂ ಓಡಿಸಿಲ್ಲ ಇನ್ನು.
ಹ್ಞೂ ಹ್ಞೂ
ಅಂದರೆ ನಮ್ಮದು ತೋಟದ ಕೆಲಸ, ಎಸ್ಟೇಟಲ್ಲಿ ಕೆಲಸ ಆಗಿದೆ.
ಹ್ಞೂ ಹ್ಞೂ
ಹಂಗಾಗಿ yellow board ಓಡಿಸ್ತಾ ಇಲ್ಲ, ಮನೇಲೇ ಆಗಿಬಿಟ್ಟಿದೆ.
ಹ್ಞೂ ಓಕೆ, ಈಗ FC ಒಂದೇ ನಡೆಯುವ ಇರೋದು?
ಹೌದು ಸರ್.
ಓಕೆ, ಈಗ ಗಾಡಿ ಏನು ಡೆಂಟು, ಸ್ಕ್ರಾಚು ಆ ಥರ ಏನೂ ಇಲ್ಲಲ್ಲ?
ಏನಿಲ್ಲ ಸರ್.
ಓಕೆ, ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ, ಎಲ್ಲ ವರ್ಕಿಂಗ್ ಇದಾವಲ್ಲ ಇಂಟೀರಿಯರ್ಸು?
ಎಲ್ಲ ವರ್ಕಿಂಗ್ ಇದೆ ಸರ್.
ಗಾಡಿ ರೆಕಾರ್ಡ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹೌದು, ಒರಿಜಿನಲ್ ನಮ್ಮ ಕಡೆನೇ ಇದೆ.
ಗಾಡಿ ಮೇಲೆ ಫೈನಾನ್ಸು ಆ ಥರ ಏನಾದರೂ ಇದೆಯಾ?
ಫೈನಾನ್ಸ್ ಒಂದು 90,000 ಇದೆ ಸರ್, ಅದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ನಾನೇ.
ನೀವೇ ಕ್ಲಿಯರ್ ಮಾಡೇ ಕೊಡ್ತೀರಾ?
ಕ್ಲಿಯರ್ ಮಾಡಿಸಿ CC ತೆಗೆದು ಕೊಡ್ತೀನಿ ಅವ್ರ ಕೈಗೆ.
ಓಕೆ, ಗಾಡಿ ಇರೋದು ಲೊಕೇಶನಲ್ಲಿ?
ಇದು ಸರ್ ಮಡಿಕೇರಿ ಗೋಣಿಕೊಪ್ಪ ಅಂತ.
ಮಡಿಕೇರಿ ಹತ್ರ ಗೋಣಿಕೊಪ್ಪ.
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 ಹಾಂ.
ಓಕೆ, ರೇಟ್ ಏನು ಹೇಳ್ತೀರಾ?
ಸರ್, ಅದು 3.90 ಹೇಳ್ತೀನಿ ಸರ್.
3,90,000.
ಹೌದು.
ಕಡಿಮೆ ಅಂದರೆ ಎಲ್ಲಿವರೆಗೆ ಆಗ್ಬೋದು?
ನೋಡೋಣ ಸರ್, ಒಂದು 10,000 ಕಮ್ಮಿ ಮಾಡಿಕೊಡ್ತೀನಿ. FC ನಾವೇ ಮಾಡಿಸ್ಬೇಕಲ್ಲ, ಅದೇ ಒಂದು 20,000 ಖರ್ಚಿದೆ.
10,000.
ಇದು ಪ್ಯಾನಿಕ್ ಬಟನ್ FC ಸೇರಿ ಅದೇ 20,000 ರೂಪಾಯಿ ಖರ್ಚು ಬೀಳುತ್ತೆ ನಮಗೆ.
ಹ್ಞೂ ಹ್ಞೂ
ಅದನ್ನ ನಾನೇ ಮಾಡಿಸ್ಕೊ, ಇಲ್ಲ ಅವರೇ ಮಾಡಿಸ್ಕೊಳ್ತೀನಿ ಅಂದರೆ ಬೇಕಾದರೆ ಸ್ವಲ್ಪ ಕಮ್ಮಿ ಮಾಡುವ. ಅದ್ರದ್ದು ಏನಾದರೂ ಇದ್ದರೆ ಅಮೌಂಟ್ ನಾನೇ ಕೊಡ್ತೀನಿ.
ಹ್ಞೂ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಹಾಕಿ ಸರ್, ಇದೇ ನಂಬರ್.
ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ, ಕಾಂಟ್ಯಾಕ್ಟ್ ನಂಬರ್ ತೆಗೆದುಬಿಟ್ಟು ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಂಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರಲ್ಲ ವೀಕ್ಷಕರೇ. ನೀವು ಜಸ್ಟ್ ಗಾಡಿ ಫೋಟೋಸ್ ಎಲ್ಲ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಜಸ್ಟ್ ಫೋಟೋಸ್ ಕಳಿಸಿ, ನಾವೇ ಕಾಲ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.